ಯಾವುದರ ಮೇಲೂ ನಂಬಿಕೆ ಬೇಡ, ಯಾವುದರ ಮೇಲೂ ನಿರೀಕ್ಷೆ ಬೇಡ, ಯಾವುದರ ಮೇಲೂ ಬೇಸರ ಬೇಡ, ಯಾವುದರ ಮೇಲೂ ಆತುರ ಬೇಡ. ಕಾರಣ ಉಸಿರಾಟವೇ ನಿಲ್ಲುವುದು ಶಾಶ್ವತವಲ್ಲ, ಹೃದಯದ ಬಡಿತವೇ ನಿಲ್ಲುವುದು ಶಾಶ್ವತವಲ್ಲ. ಅಂತಹುದರಲ್ಲಿ ನಂಬಿಕೆ ನಿರೀಕ್ಷೆಗಳು ಹುಸಿಯಾಗದೇ ಇರುವುದೇ? ಬದುಕಿನ ದಾರಿಯೇ ಶಾಶ್ವತವಾಗಿ ಮುಚ್ಚುವಾಗ ಆತುರ ಪಡುವುದರಲ್ಲಿ ಅರ್ಥವೇ ಇಲ್ಲ ಅಲ್ಲವೇ? ಯಾವುದರ ಇತಿಮಿತಿ ಇಲ್ಲದೆ ಶಾಶ್ವತವಾಗಿರುವ ಆತ ಭಗವಂತ. ಆತನ ಮೇಲಿರಲಿ ನಂಬಿಕೆ ನಿರೀಕ್ಷೆಗಳು, ಅದು ಕರೆದುಕೊಂಡು ಹೋಗುವ ಶಾಶ್ವತವಾದ ಸ್ಥಾನ ಮೋಕ್ಷದೆಡೆಗೆ. ಅದು ಕರೆದುಕೊಂಡು ಹೋಗುವ ಶಾಶ್ವತವಾದ ಸ್ಥಾನ ಮೋಕ್ಷದೆಡೆಗೆ, ಮೋಕ್ಷದೆಡೆಗೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.